ಗುಂಡಾ ಸುಧಾಕರ್ ಇದಾರಲ್ಲ, ಈ ಸುಧಾಕರ್ ನಿನಗೆ ತಾಕತ್ತಿದ್ರೆ ನನ್ನ ಶಾಸಕರ ಬಗ್ಗೆ ಟೀಕೆ ಮಾಡ್ತೀಯಲ್ಲ, ಏನಪ್ಪ ಸುಧಾಕರ, ನೀನ್ ನನ್ನ ಶಾಸಕರ ಬಗ್ಗೆ ಟೀಕೆ ಮಾಡ್ತೀಯಲ್ಲ, ನಿನಗೆ ಬಹಿರಂಗವಾಗಿ ಚರ್ಚೆಗೆ ಕರೀತಾ ಇದ್ದೀನಿ. ನೀನೇನಾದ್ರೂ ನಿನಗೆ ತಾಕತ್ತಿದ್ರೆ ನಿನಗೆ ಮಂಪುರು ಪರೀಕ್ಷೆಗೆ ನೀನು ಒಪ್ಕೋಬೇಕು, ನೀನು ಒಪ್ಕೊಬೇಕು. ಆಗ ನಿನ್ನ ಚೇಳ ಇದಾನಲ್ಲ ನಾರಾಯಣ ಸ್ವಾಮಿ ಎಂ ಎಲ್ ಸಿ, ಆದನು ಒಪ್ಕೊಬೇಕು. ಆಮೇಲೆ ನಿನ್ನ ಅಕ್ರಮ ಸಂತಾನ, ಗಣಿ ಅಕ್ರಮ ಸಂತಾನ ಯಾರು ಹೇಳು? ಈತ ಚೇಳ ನಿನ್ನ ಇದನ್ನಲ್ಲ ಸಕಲೇಶ, ಈತನನ್ನ ಮೂರ್ ಜನನ್ನು ನಾವು ಮಂಪುರು ಪರೀಕ್ಷೆಗೆ ಒಳಪಡಿಸಿದ್ರೆ ಇದರ ನಿಜಾಂಶ ಗೊತ್ತಾಗುತ್ತೆ. ಏನಪ್ಪಾ, ಇದರ ನಿಜಾಂಶ ಗೊತ್ತಾಗುತ್ತೆ. ಇವರು ಅಕ್ರಮವಾಗಿ ಲಂಚ ಹೊಡೆದು ದುಡ್ಡು ಹೊಡೆದು ಈ ಮೂರು ನೋಡಿ ಇಲ್ಲಿ ಇದನ್ನು ದೊಡ್ಡ ಕಳ್ಳ ಆಯ್ತಾ ಈತ ಸುಧಾಕರ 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 ಚಂಡಾಲ ಶಿಷ್ಯ ಬಂದು ಈ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಶಿಷ್ಯ ಬಂದು ಈತ ಸಕಲೇಶ. ಇವ್ರು ಮೂರು ಜನ ಒಂದು ಒಗ್ಗಟ್ಟಿದೆ. ಇವ್ರು ಮೂರು ಜನ ಏನು ಮಾಡಲ್ಲ. ಅದಕ್ಕೆ ನಾನು ಹೇಳಿದ್ದು, ಈತನ ಯಾಕೆ ನಾನು ಅಕ್ರಮ ಸಂತಾನ ಅಂತ ಕರೆದೆ ಅಂತಂದ್ರೆ, ಈತನ ಗಣಿಗಾರಿಕೆಗಳಿದಾವಲ್ಲ ಸುಧಾಕರ್ದು, ಆ ಗಣಿಗಾರಿಕೆ ಗಣಿಗಾರಿಕೆಗಳ ಅಕ್ರಮ ಸಂತಾನ ಈತ. ಹಾಗಾಗಿ ನಾನು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಗುಂಡಾ ಸುಧಾಕರ್ ಅವರೇ, ನಿಮಗೆ ನಾನು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ. ಆಗ ಈಗ ಡಿ ಸಿ ಅವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಈತನ ಈತನ ಗೂಂಡ ಇದಾನಲ್ಲ, ಈತನ ಮೇಲೆ ಎರಡು ಕೇಸ್ ಇದೆ. ಒಂದು ಕೇಸು ಅವಲಗುರ್ಕಿಯಲ್ಲಿ ಸರ್ವೆ ನಂಬರ್ ಏನೋ ಸರ್ವೆ ನಂಬರ್ ಇದೆ, ಅವಲಗುರ್ಕಿಯಲ್ಲಿ ಮೂವತ್ತು ಎಕರೆ ನೀನು ಅಕ್ರಮವಾಗಿ ಜಮೀನು ಮಾಡಿದ್ಯಾ, ಅವಾಗ ಅಲ್ಟ್ರಾಸಿಟಿ ನಿನ್ ಮೇಲೆ ಕೇಸ್ ಆಗಿದೆ. ತದನಂತರ ನಿನ್ನೆ ಕೂಡ ನಿನ್ನ ಮೇಲೆ ಎಫ್ I R ಆಗಿದೆ. ನಾನು ಹೇಳಿ ಒತ್ತಾಯ ಮಾಡ್ತೀನಿ ಮೊನ್ನೆ ಜಿಲ್ಲಾಡಳಿತ ಜಿಲ್ಲಾಧಿಕ ಆಡಳಿತ ಅಧಿ- ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಡಿ ಸಿ ಅವರಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಈತನ ಮೇಲೆ ಗೂಂಡಾ ಕಾಯ್ದೆ ಓಪನ್ ಮಾಡಿ ಈತನನ್ನ ಈತನನ್ನ ಚಿಕ್ಕಬಳ್ಳಾಪುರದಿಂದ ಒದ್ದೋಡಿಸುವಂತ ಕೆಲಸ ಮಾಡಬೇಕು. ನಾನು ಇವರಿಗೆ ಒತ್ತಾಯ ಮಾಡ್ತೀನಿ. ಇನ್ನೂ ಒಂದು ಒತ್ತಾಯ ಮಾಡ್ತೀನಿ ಈ ಗೂಂಡಾ ಸುಧಾಕರ್ ಅವ್ರಿಗೆ, ನೀನೇನು ಸಾಚ ಅಂತ ಹೇಳ್ತಿದ್ಯಲ್ಲಪ್ಪ ಸುಧಾಕರ, ನಮ್ಮ ಶಾಸಕರ ಬಗ್ಗೆ ಟೀಕಾ ಮಾಡ್ತೀಯಲ್ಲ, ನಾನು ಪೊಲೀಸ್ ಅಧಿಕಾರಿ ವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಚೌಕೆ ಸಾಹೇಬರಿಗೆ ಮನವಿ ಮಾಡ್ತಾನೆ. ಈತ ಯಾರು ಈ ಕಳ್ಳ ಇದನ್ನೆಲ್ಲ ಚಂಡಾಲ್ ಶಿಷ್ಯ, ಈತನ ಹೆಸರೇನು ಹೇಳಿದ್ನಲ್ಲಪ್ಪ, ಸಕಲೇಶ್ ಅಂತ. ಈ ಸಕಲೇಶ್ನ ಕಾಲ್ ಡೀಟೇಲ್ಸ್ ತೆಗೆಸಿದ್ರೆ ಎಪ್ಪತ್ತು ಪರ್ಸೆಂಟ್, ಶೇಕಡವಾರು ಎಪ್ಪತ್ತು ಪರ್ಸೆಂಟು ಈ ಗುಂಡಾ ಸುಧಾಕರ್ ಹತ್ರ ಮಾತಾಡಿದ್ದಾನೆ ಈ ಶಿಷ್ಯ. ಇದರಲ್ಲೇ ಗೊತ್ತಾಗತ್ತೆ ಚಂಡಾಲ್ ಶಿಷ್ಯ ಅಂತ. ಅದಕ್ಕೆ ನಾನು ಹೇಳಿಸ್ತೀನಿ, ಸುಧಾಕರ, ನೀನು ನಿಯತ್ತಾಗಿದ್ಯಾ, ನೀನೇನು ತಪ್ಪು ಮಾಡಿಲ್ಲ, ನೀನು ಸದಾ ತರಾತುರಿಯಾಗಿ ಈತ ಏನ್ ಮಾಡ್ತಾನೆ, ಇನ್ನೊಂದು ಏನ್ ಮಾಡ್ತಾನೆ, ಈತನಿಗೆ ಕಲ್ಲೇಟ್ ಬಿದ್ದಿಲ್ಲ, ಈ ಟೊಮೊಟೊ ಸಾಸ್ ಬರ್ತದಲ್ಲ ಇಸ್ಕೊಂಬಿಟ್ಟ, ಇಸ್ಕೊಂಬಿಟ್ಟು ಅಯ್ಯೋ ನನ್ನ ಹೊಡೆದಿತ್ತೆ ಅಂದ್ಬಿಟ್ಟು ಗುಂಡಾಟ್ ಹೊಡೆದ್ಬಿಟ್ಟ ಪಾಪ ರೈತನಿಗೆ. ಅವ್ರಿಗೆ ಈಗ ನಿನ್ನನ್ನ ನೋಡ್ಕೊಂಡು ನಿನ್ನ ಬೆಂಬಲಿಗರು ಇವರು ಈ ತರ ಮಾಡ್ತಾ ಇದಾರಲ್ಲ, ನಾನು ಶಾಸಕರ ಪ್ರದೀಪ್ ಈಶ್ವರ್ ಅವರ ಅಪ್ಪಟ ಬೆಂಬಲಿಗನಾಗಿ ಅವರ ಶಿಷ್ಯನಾಗಿ ಹೇಳಿಕ್ ಬಯಸ್ತೇನೆ, ಇನ್ನು ಮುಂದೆ ಯಾವನ್ನಾದ್ರೂ ಸುಧಾಕರ್ ಗುಂಡ ಸುಧಾಕರ್ ಶಿಷ್ಯ ಏನಾದ್ರೂ ಇದೇ ರೀತಿ ಬಾಲ ಬಿಚ್ಚಿದ್ರೆ ಎಡೆ ಮುರಿ ಕಟ್ಟಿ ಪೊಲೀಸ್ ಅವರು ಇದೇ ತರ ಶಿಕ್ಷೆಯನ್ನು ಒಳಪಡಿಸ್ತಾರೆ. ನಾವಂತೂ ಬಿಡೋದಿಲ್ಲ. ನನ್ನ ಶಾಸಕರ ಬಗ್ಗೆ ಮಾತಾಡೋದಕ್ಕೆ ನನಗೆ ತುಂಬಾ ನೋವಾಗಿದೆ. ನಾನು ಅದೇ ಹೇಳಿಕ್ ಬಯಸ್ತಾ ಇದ್ದೀನಿ ಸುಧಾಕರ್, ನಾನು ಹೇಳ್ತಾ ಇದ್ದೀನಿ, ಒಂದು ನಿನ್ನನ್ನ ಮತ್ತೆ ನಿನ್ನ ಶಿಷ್ಯನನ್ನ ಮತ್ತೆ ಅವನ ಶಿಷ್ಯನನ್ನ ಮೂರು ಜನ ಮುಂಪೂರ್ವ ಪರೀಕ್ಷೆ ಮಾಡಿಸ್ಬೇಕು. ಇನ್ನೊಂದು, ನಿನ್ನ ಮೊಬೈಲ್ ನಂಬರ್ ಕಾಲ್ ಡೀಟೇಲ್ಸ್ನ ತೆಗೆಸಿದ್ರೆ ಎಪ್ಪತ್ತು ಪರ್ಸೆಂಟು ನೀನೇ ಇದ್ರಲ್ಲಿ ಮಾತಾಡಿದ್ಯಾ, ಇದರಲ್ಲೇ ಗೊತ್ತಾಗ್ತದೆ ನೀನು ಇದನ್ನ ಪರ್ಮಿಷನ್ ಕೊಟ್ಟಿದ್ಯಾ ಅವಾಗ ಅಂತ. ಆದ್ರೆ ನೀನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾರಾಯಣ ಸ್ವಾಮಿ ಅವರ ಶಿಷ್ಯ ನಾರಾಯಣ ಸ್ವಾಮಿ ಅವರ ಜೊತೆ ಸಡನ್ ಗುಂಡೇಟ್ ಬಿದ್ದಿದ ತಕ್ಷಣ ನೋಡ್ರಿ ಆ ಪಾಪ ಹುಡುಗನಿಗೆ ಯಾರ್ರೀ ಆಗೋದು, ಜಿಲ್ಲಾ ಜಿಲ್ಲಾಡಳಿತ ಕುಸಿದ್ ಬಿದ್ದಿದೆ, ತಾಲೂಕು ಆಡಳಿತ ಸತ್ತೋಗಿದೆ ಅಂತ ಹೇಳಿಕ್ಕೆ ಬಯಸ್ತೀಯಲ್ಲ ಯಾ ಸುಧಾಕರ. ನಿನ್ನ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಂದೇ ಜಿಲ್ಲಾಡಳಿತ ಇದ್ದಿದ್ದು, ನೀನೇ ತಾಲೂಕ ತಾಲೂಕು ಆಡಳಿತದಲ್ಲಿ ಇದ್ದಿದ್ದು, ನೀನೇ ಸರ್ಕಾರ ಇದ್ದಿದ್ದು, ನೀನು ಮಾಡಿರೋಂಥ ಕೆಲಸ ಅಲಕಾ ಕೆಲಸಕ್ಕೆ ಮಂಚನಹಳ್ಳಿ ಜನನ್ನ ಜನನ್ನ ಜ ಭಯಭೀತರನ್ನಾಗಿ ಮಾಡಿ ಅಲ್ಲಿ ಓಡಾಡಕ್ಕೆ ಭಯಭೀತರನ್ನಾಗಿ ಜನನ್ನ ಮಾಡ್ತಾ ಇದೆಯಲ್ಲ ಯಾ ಸುಧಾಕರ, ಇದು ಒಳ್ಳೇದಲ್ಲ. ಇದೇ ರೀತಿಯಲ್ಲಿ ಯಾರ್ಯಾರು ಸುಧಾಕರ್ ಬೆಂಬಲಿಗರು ಈ ತರ ಸುಧಾಕರ್ ಇದಾರೆ ಅಂತೇಳಿ ಯಾರ್ಯಾರು ಬೆಂಬಲಿಗರು ಈ ತರ ಗೂಂಡಾ ಕಾಯ್ದೆ ಮಾಡಕ್ ಹೊರಟಿದ್ದಾರೆ, ಅವ್ರಿಗೆಲ್ಲ ಪೊಲೀಸರು ಎಡೆಮುಟ್ಟಿ ಕೊಟ್ಟಂತ ಕೆಲಸ ಮಾಡ್ತಾ ಇದ್ದಾರೆ. ಶಾಸಕರು ಕೂಡ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇದನ್ನ ಅಷ್ಟೇ ಒಂದೇ ಒಂದು ಹೇಳಿಕೆ ಮಾಡಿ ಒಂದು ಹೇಳಿಕೆ ಮಾಡಿ ಮುಗಿಸ್ಬಿಡ್ತೀನಿ. ಇದು ನಡೆದಿರ್ತಕ್ಕಂಥದ್ದು ಇಪ್ಪತ್ತೊಂದರಲ್ಲಿ, ಅದು ಯಾರು ನಾರಾಯಣ ಸ್ವಾಮಿ ಮಾಜಿ ಎಂ ಎಲ್ ಎ ಆಗಿರ್ತಕ್ಕಂಥ ಹೆಬ್ಬಾಳ ನಾರಾಯಣ ಸ್ವಾಮಿ ಅವರು ಜೊತೆಗಿರ್ತಕ್ಕಂಥ ಸಂಬಂಧಿ ಸಕಲೇಶ. ಈ ಸಕಲೇಶ ಅಕ್ರಮ ಸಂತಾನ ಈತ, ಸಕಲೇಶ್ ಸುಧಾಕರ್ ಸಂತಾನ ಅಕ ಅಕ್ರಮ ಸಂತಾನ ಈತ. ಹಾಗಾಗಿ ಈತ ಇವರೆಲ್ಲರೂ ಒಗ್ಗಟ್ಟಾಗಿ ಸೇರಿ ಇದನ್ನ ಅದೆಷ್ಟು ಡೀಲ್ ಮಾಡ್ಕೊಂಡ್ರು, ಎಷ್ಟು ಲಂಚ ಹೊಡೆದ್ರು, ಎಷ್ಟು ದುಡ್ಡು ಮಾಡ್ಕೊಂಡ್ರು ಗೊತ್ತಿಲ್ಲ. ಆದ್ರೆ ಇವ್ರು ಇಷ್ಟೆಲ್ಲ ಮಾಡಿ ನಮ್ಮ ಶಾಸಕರ ಮೇಲೆ ಗೂಬೆ ಕರ್ಸುವಂತ ಕೆಲಸ ಮಾಡ್ತಾ ಇದಾರೆ. ಯಾಕಪ್ಪ ಸುಧಾಕರ್ ನಿನಗೆ ಭಯ ಬಂದ್ಬಿಟ್ಟಿದ್ಯಾ? ನಿನಗೆ ಭಯ ಬಂದ್ಬಿಟ್ಟಿದ್ಯಾ ಅಂತ ಕೇಳಲಿಕ್ಕೆ ಬಯಸ್ತೀನಿ. ಯಾಕೆ ಮನೆ ಮನೆಗೂ ಭೇಟಿ ಕೊಡ್ತಾ ಇದಾರೆ, ಆಂಬುಲೆನ್ಸ್ ಬಿಡ್ತಾ ಇದಾರೆ, ಜನರ ಕಷ್ಟಕ್ಕೆ ಸ್ಪಂದಿಸ್ತಾ ಇದಾರೆ, ಮೂರುವರೆಗೆ ಎದ್ದು ಮನೆ ಮನೆಗೂ ಭೇಟಿ ಕೊಟ್ಟು ಅವ್ರ ಕಷ್ಟ ಸುಖ ಕೇಳ್ತಾ ಇದಾರೆ. ನೀನ್ ಜೀವನದಲ್ಲಿ ಒಂದಿನೂ ಮೂರುವರೆಗೆ ಎದ್ದಿಲ್ಲ, ಆದಾಗ ಎದ್ದು ಜನ ಕಷ್ಟ ಕೇಳ್ತಾ ಇದ್ದಾನೆ. ಆ ಕಷ್ಟ ಕೇಳಿ ನೀವು ಹೊಟ್ಟೆ ತುಂಬಿಸ್ಕೊಳಕ್ ಆಗ್ತಾ ಇಲ್ಲ, ಹೊಟ್ಟೆ ಉರಿ ಬಂದ್ಬಿಟ್ಟಿದೆಯಲ್ಲ ಸುಧಾಕರ ನಿನ್ಗೆ. ನಿನ್ಗೇನಾದ್ರೂ ಮಾನವ ಮರ್ಯಾದೆ ಇದ್ರೆ, ನೀನೇನಾದ್ರೂ ಮಾನವ ಮರ್ಯಾದೆ ಇದ್ದಿದ್ರೆ ನೀನ್ ಬೇಡ, ಬೇರೆ ಮಾತು ಬಯ ಬಯಕ್ ಬರ್ತವೆ, ಬೇಡ. ನೀನೇನಾದ್ರೂ ಮಾನವ ಮರ್ಯಾದೆ ಇದ್ರೆ ನಿನಗೆ ನೀನು ಕೂಡಲೇ ರಾಜೀನಾಮಾ, ಸಂಸದ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ಅಂತ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಒತ್ತಾಯವನ್ನ ಹಾಕ್ತೇನೆ.
Okay okay.
ಕೆಲವು ಅಧಿಕಾರಿಗಳು ಇದ್ದಾರೆ ಶಾಮೀಲ್ ಇದರಲ್ಲಿ.
ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ನೀನು ಮಾಡಿದ್ರೆ ತಕ್ಕ ಉತ್ತರ ಯುವ ಕಾಂಗ್ರೆಸ್ ನಿನಗೆ ಕೊಡೋದಕ್ಕೆ ನಾವು ರೆಡಿಯಾಗಿದ್ದೇವೆ ಅನ್ನೋದನ್ನ.